ಅವನವನ ದೃಷ್ಟಿ ಗೊಂಬೆಗಳು ನೋಡ್ಲಿ.
ಏನಾಗ್ಯಾಳ?
ಹೌದಲ್ಲ, ದೃಷ್ಟಿಗೊಂಬೆ ಆಗಿನಲ್ಲ, ಅದಕ್ಕೆ
ನಿಂಬೆ ತೋಟದ ನಿಂದಿರ್ಸಿದ ಬೆದರ್ ಬಾಂಬೆ ಆಗ್ಯಾಳ.
ಅಟ್ ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತೀನಲ್ಲ ಅವರಿಗೆ.
ಏ ಅಣ್ಣ, ಏ ಕರೆ ಹೇಳ್ರಿ, ಕ್ಯೂಟ್ ಹಾಗೆ.
Cute, cute, cute. ಯಾಕಂದ್ರ ಅವ್ರಿಗೆ ಹೊಟ್ಟೆ ಕಿಚ್ಚ, ಯಾಕಂದ್ರ ನಮ್ಮಟ್ಟ ಸ್ಮಾರ್ಟ್ ಕ್ಯೂಟ್ ಆಗಿಲ್ಲಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚ, ಹೊಟ್ಟೆ ಕಿಚ್ಚ. ಹಾ, ನಂಗ್ ಗೊತ್ತು.
ಅವಿ ನೀ ನೀ ಸ್ಮಾರ್ಟ್ ಅದಿ
ಹೌದು, ನಾನು ಸ್ಮಾರ್ಟ್ ಅದೀನಿ, ಹೌದಲ್ರಿ?
ಕರೆ? ಅವಿ ನೀ ಸ್ಮಾರ್ಟ್ ಅದಿ ಕರೇನ?
ಹೌದು, ಕರೆನಾ?
ಅಣ್ಣ ಕರೆ ಹೇಳ್ರಿ, ಸ್ಮಾರ್ಟ್ ಅದಳ?
ಏ, ಏನ್ ಡೇಂಜರ್ ಇದ್ರ ನೀವು?
ಮಕ ನೋಡು ಮಕ.
ಹ? ಅಯ್ಯ, ನಮ್ಮ ಹೆಣ್ಮಕ್ಳು ನೀವು ಕೈ ಮಾಡ್ರಿ, ಕೈಯ ಕೈ ಮಾಡ್ರಿ ಹಿಂಗಂತ.
ಅಯ್ಯೋ ಅಯ್ಯೋ, ವಾಪರು ಇಲ್ಲ ನೋಡಲ್ಲಿ, ಮೂರ್ ಮಂದಿ ಅದಾರ.
ಹಾ, ನೋಡಲ್ಲಿ. ಏ ಇಲ್ಲ, ಕೈ ಮಾಡ್ರಿ, ಹಿಂಗ್ ಉದ್ದಕ್ ಉದ್ದಕ್ ಮಾಡ್ರಿ, ಉದ್ದಕ್ ಹಿಂಗ್ ಉದ್ದಕ್ಕೆತ್ತಂದ್ರೆ ಹಿಂಗ.
ಏ ತಡಿ, ಏನ ಲಕ್ಷ್ಮಿ ಚಂದ ಅದಳ ಅನ್ನೋರ್ ಕೈ ಎತ್ರಿ.
ಎತ್ರಿ ಎತ್ರಿ ಎತ್ರಿ.
ಏ ತಡೆ, ಏ ತಡೆ, ತಡೆ. ಯಾವ ಕರೆಕ್ಟ್ ಕೈ ಎತ್ರಿ. ಲಕ್ಷ್ಮಿ ಚಂದ ಅದಳ ಅನ್ನೋರ್ ಮನಸ್ಪೂರ್ವಕವಾಗಿ ಕೈ ಎತ್ರಿ. ಯಾರ್ಯಾರ ಕೈ ಎತ್ತಿರಿ ನಮಗ್ ಕೈ ಕರೆ ಚೊಳ ಕಡಿಲಿ.
ಯಾಕ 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 ಸರಿ.
ಜುಲುಮಿಂದ ಎತ್ತತಾರ ಅವ್ರು. ನಮ್ಮ ಮಂದಿ ನೋಡ ಅಣ್ಣ, ಮೈಲಾರಿ ನೋಡಕ್ಕೆ ತಡೆಯವಿ ಅಣ್ಣ. ಲಕ್ಷ್ಮಿ ನೋಡಕ್ ಯಾರ್ಯಾರು ಬಂದಿರಿ ಕೈ ಎತ್ರಿ. ಅಯ್ಯೋ ಹೋಲಿ ಸುದೀಪಣ್ಣ ಮೈಲಾರಿ ನೋಡಕ್ ಎಟ್ ಮಂದಿ ಬಂದಿರಿ?
ಏ ಎತ್ರಿ ಎತ್ರಿ.
Thank you.
ಯಾಕಂದ್ರ
ಜಾಲಿ ಜಾಲಿ.
ಇಟ್ಟು ಸೌಂಡ ಯಾಕ ಅಂತ ಯಾಕೆ ಬರ್ತೈತಿ ಗೊತ್ತಾ?
ಯಾಕೆ ಬರ್ತೈತಿ ಗೊತ್ತಾ?
ನಾವ್ ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ, ಅದಕ್ಕೆ ಬರ್ತೈತಿ.
ಏನ
ಹಾ, ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ.
ನಾವ್ ದೊಡ್ಡ ತಂದ್ ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಹಬ್ಬ?
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಯಾಕಂದ್ರ ಹೊಲ ಕಸ ತೆಗಿಯೋರ್ ನಾವು.
ಏಯ್ ಬಾಯ್, ಕಸ ನೊಂಜೆ ನೆನಪ ಬಾಯ್.
ಹಾ, ಮತ್ತ
ನಮ್ಮ ಇಂಡಿ ತಾಲೂಕಿನ್ಯಾಗ ಒಂದು ವರ್ಷಕ್ಕ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಹಾ ಹಾ ಹಾ
ಶ್ರೀಮದ್
ಏ ಕೈ ಸನಿ ಬೈ ಸನಿ ಮಾಡ್ರಿ, ನಾ ಪಟ್ನೆ ತಿಳ್ಕೊಂಡ್ಬಿಡ್ತೀನಿ.
ಅವಿ ಅವ್ರಿಗೆ ಕೈ ಸೊನ್ನೆ ಬಾಯಿ ಸೊನ್ನೆ ಯಾವಾರ ಹೇಳ್ಬೇಡ ಒಟ್ಟ.
ಮತ್ತ ಮತ್ತ
ಏನಿದ್ರು ಗಜ ಏ
ಏ ಏಯ್ ಗಜನ, ಏನ ಏನಂದ್ರ?
ಅಪ್ಪಿ ನಿಂಗೆ ಗೊತ್ತಿಲ್ಲ ಅದಿಲ್ಲ, ಸುಮ್ಮನೆ ಕೇಳ್ಬಾರ್ದು.
ಆಹಾ, ಎಂಟು ಎಂಟು ಒಂದು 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 ಎರಡು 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 ಎರಡು.
ಏನೇನ ತಡಿ ನಮ್ಮ ತಂಗಿನ ಅವೇ ಯಾವ್ಯಾವ ಯಾರು ಬೆಳಿ
ಯಾವ ಯಾವ
ಯಾವ್ಯಾವ ಬೆಳೆದಾರ ನೀವು ಅಣ್ಣ?
ನಂಬಿಕೆ ಇರಬೇಕು,
ಎರಡ್ ಸಲ ಬೆಳಿತೀರಿ
ಹೌದಲ್ಲ? ನಂಬಿಕೆ ನಂಬಿಕೆ.
ಅವಿ ಬಾಯ್ಲೆ ಅಂದ್ರೆ ನಿಂಬಿಕಾಯಿ ಎರಡೆರಡು ಸಲ ಬೆಳಿತೀರಿ ಅಂದ್ರೆ ಬೆಳೆ ಬಂದ್ ಕೂಡ್ಲೆ ಕಟ್ ಮಾಡುದು, ಹೊಳ್ಳಿ ಮತ್ತೆ ಬೆಳೆಸೋದನ?
ಹೌದು ಹೌದು, ಎರಡೆರಡು ಏನ್ ಮತ್ತೆ ಎಂಟ ಒಂದು ಒಂದು ಒಂದು.
ಹೋಲಿ, ನೀ ಯಾವ ಹೊಲ ಕಸ ತೆಗದಿ?
ನಾ ಮೋಸ್ಟ್ಲಿ.
ಅವಿ ಮೋಸ್ಟ್ಲಿ ಬೇಡ.
ಹಾ, ನಿಂಬೆ ಗಿಡದ ಕಸ ತೆಗ್ರಿ. ಹಾ, ನಿಂಬೆ ಗಿಡದ ಕಸ ತೆಗ್ರಿ.
ಏಯ್ ಅಣ್ಣ ಬಂದಂತ್ರಿ.
ಹಲೋ, ಎಲ್ಲರೂ ಸಭಾ ಶಾಂತಾಳ್ರಿ. ಮಾತೋಣ್ಣನ ಗೆಳೆಯ ವರ್ಗದಿಂದ ಅವರಿಗೆ ಸನ್ಮಾನ ಅಂದು ಶಾಂತಾಳು ಶಿವಣ್ಣ.
ನಮ್ಮ ಹೆಣ್ಮಕ್ಳು ಒಬ್ಬರ ಬರ್ರಿ, ಇಲ್ಲಾಂದ್ರೆ ನನಗೆ ಅಸಹ್ಯ ಮಾಡ್ದ ನೋಡು. ನಾ ಹೇಳಿಲ್ಲನ್ರಿ, ನಮ್ಮ ಹೆಣ್ಣು ಅಸಹ್ಯ ಮಾಡ್ತಾರ. ಆ, ನಮ್ಮ ಹೆಣ್ಮಕ್ಳು ಒಬ್ರನ್ನೇ ಬರ್ಬೇಕು ಸ್ಟೇಜ್ ಮ್ಯಾಗ ನಮ್ಗೋಸ್ಕರ ಅಂತ ಹೇಳಿ.
ಅವಿ ಬಾಯ್ಲೆ ಆಗೇಲ್ ಗೋಪಾಲ್ ಸರ್ ಏನ ಅಂದಿಲ್ಲ, ಏನ ಅಂದಲ್ಲ ಸರ್ ನಿಮ್ಗೆ? ಮೋಸ ಮಾಡೋರು ಯಾರು?
ಏ ಹೌದು, ಹುಡುಗರು ಮೋಸ ಮಾಡೋರು ಹುಡುಗರು, ಹೌದಿಲ್ರಿ?
ಏ ಅವಿ ಬಾಯ್ಲೆ ಬಾಯ್ಲೆ ಬಾಯ್ಲೆ, ನಾವು ಮೋಸ ಮಾಡಿದ್ವಿ ಅಂದ್ರ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗಾಯಕರು ನಾವ್ಯಾಕೆ ಬರ್ತಿದ್ವಿ ಯವ್ವ ಇಲ್ಲಿ?
ಮೋಸ ಮಾಡೋರು ಹುಡುಗರು. ಹಾ, ಈ ದಿನ ನಮ್ಮ ಹೆಣ್ಮಕ್ಳು ಸಮಯದ ಬಾಯನ್ ಮಾತು ಬರ್ತಿದ್ಲ.
ಈಗ ನೀನು ಬರ್ದೇನ?
ಏ, ನಾನು ಬರ್ತೀನಿ.
ಹೇಳಿ ಯಾವ್ದದ?
ಏ, ಬರ್ತೀನಿ ಹೇಳೇನ?
ಹಾ
ಹಾ, ಯಾರ್ಯಾರ ಬರತೀರೋ?
ಅವಿ ಕುಂದ್ರು,
ಯಾಕ ಯಾಕ?
ಅಲ್ಲಿ ಕುಂದ್ರ ಹೇಳ್ತೀನಿ. ನಿಮ್ಮ ಅವನ್ ಇಟ್ಟು ಮಂದಿ ಇದ್ರ ತಡಿದ ಆಗೋದ್ಲಿಲ್ಲ. ಮತ್ ಯಾರ್ಯಾರು ಬರ್ತೀರಂತ ಒಟ್ರ ಪಾಳೆ ಹಚ್ಚಿಚಾರ.
ಏ ಇಲ್ಲ, ಅದು ಕವನ ಐತಿ ಗೊತ್ತಾ?
ಆಕೆ ಅವತ್ ಮತ್ ಕವನ
ಏ, ಅದೇ ಇದೇ ಕವನ.
ಆಕಿ ಓಡೋದಲ್ಲ ಆ ಕವನ
ಏ ಇಲ್ಲ, ಅದು ಬರೆದ ಕವನ.
ಹಂಗಾರ ಹೇಳ ಕವನ ಅಂದ್ರ ನನ್ ಮತ್ ಹಳೆ ನೆನಪು ಚಲೋ ಆಕಾವ.
ಹಾ, ಕವನ ಕವನ ನಾ ಬರ್ದಿದ್ದು, ಸ್ವಂತ ಬರ್ದಿದ್ರಿ ಇದು.
ಅಣ್ಣ ಚೇರ್ ಅಲ್ಲಿ ಹಾಕೊಂಡು ಅವ ನೋಡಲ್ಲ ಯಾರ್ಯಾರು ಬರ್ತಾರ ಅನ್ನೋದು ಚೇರ್ ತಗೊಂಡ್ ಮುಂದೆ ಬಂದ ನಾನು.
ಹಾ, ಕ್ಯಾಮ್ರಾಗಳು ಹೇಳ್ರಿ.
ಹಾ ಹಾ
ಕ್ಯಾಮ್ರಾ ಕ್ಯಾಮ್ರಾ
ಕ್ಯಾಮ್ರಾದಾಗ ಏನ್ ಹಿಡಿಬೇಕು?
ಕ್ಯಾಮ್ರಾ ಅಂದ್ರ ಹಿಡ್ರಿ ಒರಿಜಿನಲ್.
ಏ ಅಣ್ಣ ಜೂಮ್ ಹಾಕ. ಏ ನೀ ಅವ್ರಿಗೆ ಹೇಳ್ಬಿಡ್ತಾವ ಮನಗಂಡ ಜೂಮ್ ಹಾಕ್ತಾರ.
ಹಾ, ಜೂ ಹಾಕ್ರಿ. ಹಾ, ನಾಳೆ ಬೆಳಗ್ಗೆ ಹಂಗೆ ವೈರಲ್ ಆಗಿರ್ಬೇಕು.
ಹಾ ನೋಡಿಯಲ್ಲ ಗಜಮ
ಹಾ, ಯಾರ್ಯಾರ ಬರತೀರೋ?
ಎಲ್ಲಿಗೆ
ಏಯ್, ಏನು ಅಲ್ಲ ಹೋದ್ರು, ಯಾವ್ದು ಅಲ್ಲ. ನಾ ಹೇಳಿದ ಮುಂದಿನ ಕೇಳ್ರಿ, ನಾ ಹೇಳ್ತೀನಿ.
ನೀ ಗ್ಯಾಪ್ ಬಿಟ್ಟೆ ಅಂದ್ರೆ ನಮ್ಮ ಹುಡ್ರು ಫುಲ್ ಪಿಕಪ್ ಅದ ಗಾಡಿ
ಹಾ, ಯಾರ್ಯಾರ ಬರತೀರೋ?
ಹೊಸರು.
ನೀವು ಯಾರ್ಯಾರ ಹೋಗುತ್ತೀರೋ?
ಅವಿ ಅದು ನಿಮ್ ಪರ್ಸನಲ್ ಬಂದ್ ಹೋದರ್ ನಾವೇನ್ ಮಾಡುದು?
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ?
ಹಾ
ಬೆಣ್ಣಿ ಹಂಗ ಇರತೀರೋ?
ಆಹಾ
ಬೆಣ್ಣಿ ಹಂಗ ಮಾತ ಹೇಳತೀರೋ? ಬೆಣ್ಣಿ ಹಂಗ ಇರತೀರೋ? ಬೆಣ್ಣಿ ಹಂಗ ಮಾತ ಹೇಳತೀರೋ? ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡ್ತೀರೋ?
ಅವಿ ಏಯ್ ಆ ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹೌದಲ್ಲ? ಹಾ, ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡ್ತೀರೋ?
ಇನ್ನೊಮ್ಮೆ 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 ಅದ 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 ಏ ಎನ್ನೊಮ್ಮೆ ಹೇಳ ಅಷ್ಟ.
ಏ ಇಲ್ಲ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ.
I can't believe this. ಇನ್ನೊಮ್ಮೆ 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 ಇನ್ನೊಮ್ಮೆ
ಏ ನಿಮಗ ಅಸಹ್ಯ ಮಾಡಕತ್ತೀನ,
ಅಣ್ಣ, once more, once more,
ಅಸಹ್ಯ ಮಾಡಕತ್ತೀನ.
once more only.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ. ಹೌದಲ್ಲ?
ಏ ಚಿಗವ, ನೀ ನಮ್ಮ ಹುಡುಗರು ಕೂಡ ನೀ ಅಂತ ಆಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದೀವ?
ಮೇಂಟೈನ್ ಮಾಡ್ತೀರಲ್ಲ ನೀವು? ಹಾ. ಹಲೋ, ಎಕ್ಸ್ಕ್ಯೂಸ್ ಮೀ, ನಾವು ನಿಯತ್ತಗೆ ಲವ್ ಮಾಡ್ತೀವಿ ಗೊತ್ತೈತೇನ? ನಿಮ್ಮಂಗ ಸೈಡ್ ಸೈಡ್ ನಾಕ್ ನಾಕ್ ಮೇಂಟೈನ್ ಮಾಡಂಗಿಲ್ಲ ನಾವು.
ನಾವು ಏ ತಡೆ, ನಿನ್ನ ನಿಂದ ಕಾರ್ ಐತಿಲ್ಲ,
ಒಬ್ರಿಗೆ ಜೀವ ಕೊಡ್ತೀವಿ ನಾವು ನಮ್ಮ ಹುಡುಗ. ಹಾ, ಕಾರ್ ಕಾರ್ ಐತಲ್ಲ ಐತ.
ಎಷ್ಟ್ ಕೊಟ್ಟಿ?
ಏ ಹತ್ತು ಹತ್ತು ಲಕ್ಷ ಕೊಟ್ಟಿನ್ರಿ ನಾನು.
ವಿಚಾರ ಮಾಡ್ರಣ, ಆರ್ಕೆಸ್ ಮಾಡೋ ಹುಡುಗಿ ಹತ್ತು ಲಕ್ಷ ರೂಪಾಯಿ ಕಾರ್ ತಂದಳ ಅಂದ್ರೆ ಎಷ್ಟು ಮನಿ ಮುರಿದಿರ್ಬೋದು?
ಹಾ.
ಏ ಏ ಏ ತಡಿ, ಎಷ್ಟು ಮೈ ದುಡ್ ಮುರಿದು ದುಡಿದಿರ್ಬೋದು ಅನ್ನಕ್ ಒಂದ್ ಹೇಳ ಗ್ರಾಮರ್ ಮಿಸ್ಟೇಕ್ ಅದ.
ಏ, ಏ, ನಾನು ಸ್ವಂತ ದುಡಿಮೆಯಿಂದ ತಗೊಂಡಿದ್ದದು.
ಹೌದಾ? ಯಾವ್ದದ ಕಾರ್?
ಹಾ, ಬಲಿನೋ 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 ಬಲಿನೋ.
ಆ ಯಾವ್ದ? ಯಾವ ಕಂಪ್ನಿ ಅದ? ಶಿವ ಸುಜುಕಿ ಕಂಪ್ನಿ ಇರ್ಬೇಕದ.
ಹಾ ಹಾ ಹಾ, ಹತ್ತು ಹತ್ತು
ಎಷ್ಟ್ ಕೊಟ್ಟಿ ಅದಕ್ಕ? ಗಾಲಿ ಎಸದವು?
ನಾಲ್ಕು.
ಎಕ್ಸ್ಟ್ರಾ ಏನೈತಿ?
ಓ ಸ್ಟೆಪ್ನಿ ಏನೋ ಹೋಗುವಾಗ
ಏ ತಡಿ, ಎದಕ್ ಕೊಟ್ರ ಹೇಳ ಸ್ಟೆಪ್ನಿ?
ನಾವು ಹೋಗುವಾಗ ದಾರಾಗ ಟೈರ್ ಠಪ್ ಅಂತಂದ್ರ ಅವಾಗ ಹಾಕಕ್ ಬರ್ತೈತಿ.
ಹೌದಿಲ್ಲ? ನೀ ಕಾರ್ಯಕ್ರಮಕ್ಕೆ ಹೋಗುವಾಗ ಪಂಚರ್ ಆದ್ರ ಟೈರ್ ಟಾಪ್ ಅಂದ್ರೆ ಎಕ್ಸ್ಟ್ರಾ ಗಾಲಿ ಇರ್ತಿಲ್ಲ.
ಹಾ ಹೌದು ಹೌದು.
ಹಂಗ ಜೀವನದ ನೀವು ನಿಯತ್ತ ಇಲ್ಲ ಮಾಡಿದ್ರೆ ನಮ್ಮ ಒಬ್ಬನ ಕೂಡ ನಿಯತ್ತಾಗಿರ್ತೀರ ಅನ್ನಕ್ ಏನ್ ಗ್ಯಾರಂಟಿ ಆಯ್ತು ಅಣ್ಣ? ನಾವು ಸೈಡಿಗೆ ಅಂತ ಹೇಳಿದ್ದೆ ಅಣ್ಣ.
ಯಾಕ ಈಗ ನೋಡ್ಕೊರಿ, ಯಾರು ಎಲ್ಲ ಮಾತಾಡ್ತಾರ, ನಮ್ಮ ಮನೆಗೆ ಹೋಗಿ ಬಿಡ್ಬೇಡ್ರಿ, ತೌಡ್ ತೆಗೀರಿ ಅವ್ರನ್ನ.
ಅವಿ ನಮ್ಮ ಮನೆಗೆ ನೀ ಬಂದಿ, ನಿಮ್ಮ ಮನೆಗೆ ನಾವು ಬಂದಿಲ್ಲ.
ಹಾ, ಹೆಂಗೋ ಆಧಾರ್ ಕಾರ್ಡ್ ಫ್ರೀ ಅದಾವು.
ಏ ಬಾಳ್ ಚಲೋ ಆತ.
ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ,
ಏ ಏ ಅವಿ ಬಾಳ್ ಚಲೋ ಆತ, ಹೋಗ್ಬಿಡ್ರಿ. ದಿನ ಒಂದ ಮನೆಗೆ ಊಟ ಮಾಡ್ರಿ ರಗಡಾಗೈತಿ.
ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಎಲ್ಲ ತಿರ್ಗಾಡ್ ಬರೋನು.
ಆದ್ರ ಹೋಗೋಕಿನ್ನ ಮೊದಲು ವಿಚಾರ ಮಾಡಿ ಹೋಗು.
ಯಾಕ ಯಾಕ
ಹಂಗ ಹೊಳ್ಳಿ ಬರಕ್ ನಮ್ಮ ಮಾಜಿ ಲವರ್ಗೆ ಆದ್ರ ಕಡ ಪ್ರಿಯ ಅದಾವ. ಮತ್ತೆ ನೀ ಇತ್ತಾಗ ಹೋಗ್ಬೇಕ, ಕಿತ್ತಾಗ ಬರ್ಬೇಕ, ಎದಕ್ ಬೇಕವು?
ಯಾರು ಮೂರ ದಿನ ಇರೋದು, ಆಮೇಲೆ ಕೂಳ್ ಮಾಡಾಕರ ಯಾರು?
ನೀ ಏನ್ ಎಂಟು ದಿನ ಇರಕ್ ಬಂದೇನು? ನೀನು ಮೂರ ದಿನ.
ಆ ಇಲ್ಲ,
ಹೌದಿಲ್ಲ ಅಣ್ಣ? ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂರುದೈತಿ ಜಂತಿಲ್ಲದ ಮನಿಯಾಗ. Thank you.
ನಾನು ಹಾಡ್ತಿದ್ದೆ ಬ್ಯಾಡ. ಹಾ.
Okay, thank you. ಈಗ ಮತ್ತೆ ಕಾರ್ಯಕ್ರಮದ ಮುಂದುವರಿಸ್ತಾ ನಮ್ಮ ತಂಡದ ಹೆಮ್ಮೆಯ.